Welcome back to my channel. 23ನೇ ತಾರೀಕು ಮಂಗಳವಾರ ಬಂದು ನಮಗೆ ಚೈತ್ರ ಪೌರ್ಣಮಿ ಬಂದಿದೆ. ತುಂಬ ವಿಶೇಷವಾಗಿ ದೊಡ್ಡ ಚೈತ್ರ ಪೌರ್ಣಮಿ ಸ್ನೇಹಿತರೆ. ಈ ಚೈತ್ರ ಮಾಸದಲ್ಲಿ ಬರುವ ಪೌರ್ಣಮಿಯನ್ನು ನಾವು ಚೈತ್ರ ಪೌರ್ಣಮಿ ಅಂತ ಕರಿತೀವಿ. ಆ ದಿನದಲ್ಲಿ ನೀವು ಈ ಕೆಲವೊಂದು ಸಣ್ಣ ಕೆಲಸಗಳನ್ನ ಮಾಡಿಕೊಂಡಿದ್ದೇ ಆದರೆ ಆ ವರ್ಷ ಪೂರ್ತಿ ಮನೆಯಲ್ಲಿ ತುಂಬ ಸಂತೋಷದಿಂದ ಸಮೃದ್ಧಿಯಿಂದ ನೀವು ಚೆನ್ನಾಗಿರ್ತೀರ, ಹಾಗೆ ಅಭಿವೃದ್ಧಿ ಕೂಡ ಕಾಣ್ತೀರಾ. ಇಷ್ಟೂ ವರ್ಷ ನಾವು ಸುಮ್ಮನೆ ಏನೋ ಕುತ್ಕೊಂಡಿರೋ ಜಾಗದಲ್ಲೇ ಇರುವ ಥರ ಯಾವುದೇ ಒಂದು ಬೆಳವಣಿಗೆ ನಮ್ಮ ಜೀವನದಲ್ಲಿ ನಡೀಲಿಲ್ಲ, ಯಾವ ಕೆಲಸಗಳು ಅಭಿವೃದ್ಧಿ ಕಾಣಲಿಲ್ಲ ಅನ್ನೋರು ಗುರುಗ್ರಹದ ಬಲಕ್ಕೋಸ್ಕರ ಈ ಪ್ರಯತ್ನಗಳನ್ನ ನೀವು ನಾಳೆ ಪೌರ್ಣಮಿಯ ದಿನ ಮಾಡಿ ನೋಡಿ ಸ್ನೇಹಿತರೆ. ತುಂಬ ಜನಕ್ಕೆ ತವ್ರ ಮನೆಯಿಂದ 2 ಜೋಡಿ ದೀಪಗಳನ್ನೇನಾದರೂ ನೀವು ಅಲ್ಲಿಂದ ತಗೊಂಡು ಬಂದು ಪ್ರತಿನಿತ್ಯ ದೀಪ ಹಚ್ಚಿದ್ರೆ ತುಂಬ ವಿಶೇಷವಾಗಿರುತ್ತೆ. ತಾಯಿ ಮನೆಗೂ ನಿಮಗೂ ಇಬ್ರಿಗೂ ತುಂಬ ಒಳ್ಳೆಯದು. ಈ ರೀತಿ ಪ್ರಯತ್ನ ಪಡಿ. ಹಾಗೆ ನಿಮ್ಮ ಮನೆಯ ಹೊರಗೆ ಎಲ್ಲಾದರೂ ಸರಿ ಸ್ನೇಹಿತರೆ, ಇರುವೆಗಳ ಗೂಡೇನಾದರೂ ಇದ್ದರೆ, ಕಪ್ಪು ಇರುವೆಗಳು ಇರುತ್ತೆ, ಆ ಇರುವೆಗಳಿಗೆ ಕರೆಕ್ಟಾಗಿ 1 kg ಆಗುವಷ್ಟು ಸಕ್ಕರೆನ ತಗೊಂಡೋಗಿ ಆಹಾರದ ರೂಪದಲ್ಲೇ ಅವುಗಳಿಗೆ ಹಾಕುತ್ತಾ ಬನ್ನಿ. ಆ ದಿನ ಹಾಕಿ ತುಂಬ ವಿಶೇಷವಾಗಿರುತ್ತೆ. ಯಾಕಂದರೆ ಎಷ್ಟೇ ದೊಡ್ಡ ಕಠಿಣ ಸಮಸ್ಯೆಗಳು ಬೆಟ್ಟದ ಥರ ಇದ್ರೂ ಕ್ರಮೇಣವಾಗಿ ನಮಗೆ ಕ್ಯಾಂಡಲ್ ಥರ ಕರಗೋಗುತ್ತೆ, ಅಷ್ಟು ಕಷ್ಟಗಳಿದ್ರೂ. ಹಾಗೆ ಯಾರಾದರೂ ಒಂಟಿಯಾಗಿ ಸಾಧುಗಳಿರ್ತಾರೆ ನೋಡಿ ಸ್ನೇಹಿತರೆ, ಅವರು ಏನಾದರೂ ನಿಮಗೆ ಅಕ್ಕಪಕ್ಕದಲ್ಲೇ ನಿಮ್ಮ ಹತ್ರದಲ್ಲೇ ಏನಾದರೂ ಕಾಣಿಸಿದ್ರೆ ಅವ್ರಿಗೆ ತುಪ್ಪ ಕೊಡೋದ್ರಿಂದ ತುಂಬ ವಿಶೇಷವಾಗಿರುತ್ತೆ. ನಿಮಗೆ ಬರೀ ತುಪ್ಪ ಕೊಡೋದಕ್ಕೆ ಆಗಲ್ಲ ಅನ್ನೋದಾದರೆ ಇನ್ನೂ ಬೇರೆ ಅದ್ರ ಜೊತೆ ಏನಾದರೂ ನೀವು ಕೊಡಬಹುದು, ಆದರೆ ತುಪ್ಪನ ಕೊಟ್ಟರೆ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಇನ್ನೊಂದು ವಿಶೇಷವಾಗಿ ನೀವು ಇರುವ ಜಾಗದಲ್ಲೇ ಪೂರ್ವಕ್ಕೆ ಶಿವಾಲಯಗಳೇನಾದರೂ ಇದ್ದರೆ ಶಿವಾಲಯಗಳ ದೇವಸ್ಥಾನಕ್ಕೆ ನಿಮ್ಮ ಮನೆಯಲ್ಲೇ ನೀವು ಅಕ್ಕಿ ಅನ್ನ ಮಾಡ್ತೀರಲ್ವಾ, ಕ್ಲೀನಾಗಿರುವಂತಹ ಅಕ್ಕಿಯನ್ನು ತೆಗೆದುಕೊಂಡೋಗಿ ಪ್ರಸಾದಕ್ಕೆ ಅಂತ ಕೊಟ್ಟು ಬನ್ನಿ. ಎಷ್ಟು ಒಳ್ಳೆಯದಾಗುತ್ತೆ ಅಂತಂದರೆ ನೀವು ಊಹೆ ಕೂಡ ಮಾಡೋದಕ್ಕಾಗಲ್ಲ ಸ್ನೇಹಿತರೆ. ಹಾಗೆ ನಾಳೆ ಬಂದು ನಮಗೆ ಚೈತ್ರ ಪೌರ್ಣಮಿ ಇರೋದ್ರಿಂದ ಹಾಗೆ ಹನುಮನಿಗೆ ನೀವು ವೀಳ್ಯದೆಲೆಯ ಹಾರನಾದರೂ ಮಾಡಿ ದೇವಸ್ಥಾನಕ್ಕೆ ಕೊಡಬಹುದು, ಅಥವಾ ನಿಮ್ಮ ಮನೆಯಲ್ಲೇ ವೀಳ್ಯದೆಲೆ ಮೇಲೆ ಸಿಂಧೂರನ ತೆಗೆದುಕೊಂಡು ಶ್ರೀರಾಮ್ ಜಯರಾಮ್ ಅಂತ ಬರೆದುಬಿಟ್ಟು ಪೂಜೆನ ಮಾಡಬಹುದು. ತುಂಬ ಎಷ್ಟೇ ಕಷ್ಟಗಳಿದ್ರೂ ತುಂಬ ಚೆನ್ನಾಗಿರುತ್ತೆ.
ಹಾಗೆ ನಾಳೆ ಬಂದು ಚೈತ್ರ ಪೌರ್ಣಮಿ ಇರೋದ್ರಿಂದ ನೀವು 9 ಬತ್ತಿಗಳನ್ನು ಮಾಡಿ 9 ಬತ್ತಿಗಳ ದೀಪಾರಾಧನೆ, ತುಪ್ಪ ಹಾಕಿ ದೀಪಾರಾಧನೆ ನಿಮ್ಮ ಈಶಾನ್ಯ ಅಂದರೆ ನಿಮ್ಮ ಮನೆಯಲ್ಲಿ ಈಶಾನ್ಯದ ದಿಕ್ಕಿಗೆ ಇಟ್ಟು ಗುರುಸ್ತೋತ್ರ ಪಠಣೆ ಮಾಡೋದ್ರಿಂದ ನಿಮ್ಮ ಎಲ್ಲ ಕಷ್ಟಗಳೂ ಹೋಗುತ್ತೆ. ಹಾಗೆ ನಾಳೆ ನಮಗೆ ಹನುಮನಿಗೆ ವಿಶೇಷವಾದ ದಿನ ಆಗಿರೋದ್ರಿಂದ ಹನುಮಾನ ದೇವಸ್ಥಾನಕ್ಕೂ ಹೋಗಿ ಬನ್ನಿ, ಅಥವಾ ನೀವು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಗಳಿಗೆ, ಆ ಕ್ಷೇತ್ರಗಳಿಗೆ ಹೋಗಿ ಬರೋದ್ರಿಂದ ಕೂಡ ಏನು ನಿಮಗೆ ಗುರುಬಲ ಸಿಗುತ್ತೆ. ಗುರುಬಲದಿಂದ ನಮ್ಮ ಎಲ್ಲ ನಿಂತಿರುವ ಕೆಲಸಗಳು ಏನೇ ಆಗಿರಬಹುದು, ನಾವು ತುಂಬ ವೀಕ್ನೆಸ್ ಆಗಿದ್ದೀವಿ ಅಂದರೆ ನಮ್ಮ ಕೈಯಲ್ಲಿ ಏನೂ ಮಾಡೋದಕ್ಕಾಗಲ್ಲ ಅಂತ ನಮಗೆ ನಾವೇ ಅಂದುಕೊಂಡು ಕುತ್ಕೊಂಡಿದ್ರೆ ಎಲ್ಲನೂ ಅದೆಲ್ಲ ತೊಲಗೋಗುತ್ತೆ ಸ್ನೇಹಿತರೆ. ತುಂಬ ವಿಶೇಷವಾದ ಒಂದು ದಿನ, ಈ ದಿನಾನ ಮಾತ್ರ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇಷ್ಟು ಹೇಳ್ದೆ ಅಲ್ವಾ, ಇಷ್ಟು ಮಾಡಬೇಕು ಅಂತ ಏನೂ ಇಲ್ಲ. ನಿಮಗೆ ಶಕ್ತಿಯ ಅನುಸಾರ ಇಷ್ಟರಲ್ಲಿ ನಿಮಗೆ ಯಾವುದಾಗುತ್ತೋ ಅದನ್ನು ಮಾಡಿ. ಇದು ಎಲ್ಲ ನಮಗೆ ಮಾಡೋಕ್ಕಾಗುತ್ತೆ ಅನ್ನೋದಾದರೂ ಸಂತೋಷ ಮಾಡಿ ನೋಡಿ. ಯಾಕಂದರೆ ನಾವು ಒಬ್ರಿಗೆ ದಾನ ಕೊಡೋದು, ಇರುವೆಗಳಿಗೆ ಆಹಾರವಾಗಿ ಕೊಡೋದು, ಇದೆಲ್ಲ ತುಂಬ ಚಿಕ್ಕ ವಿಚಾರ ಅನ್ನೋ ಥರ ಇರುತ್ತೆ. ಆದರೆ ನಮ್ಮ ಜೀವನದಲ್ಲಿ ಬಹುದೊಡ್ಡ ಬದಲಾವಣೆ ಅನ್ನೋದು ಕಾಣುತ್ತೆ. ಇದನ್ನು ಈ ಪರ್ವ ದಿನಗಳಲ್ಲಿ ಮಾಡಿಕೊಳ್ಳೋದ್ರಿಂದ ನಮಗೆ ಸಾಕಷ್ಟು ಶಕ್ತಿ ತುಂಬಿರುವ ದಿನಗಳಾಗಿರೋದ್ರಿಂದ ತುಂಬ ಒಳ್ಳೆಯದಾಗೋದಕ್ಕೆ ಈ ವಿಶೇಷ ದಿನಗಳು ನಮಗೆ ಸಾಕ್ಷಿಯಾಗುತ್ತೆ. ಅದಕ್ಕೋಸ್ಕರ ನಾಳೆ ನೀವು ಇದರಲ್ಲಿ ಯಾವುದಾದ್ರೂ ಒಂದಾದರೂ ಮಾಡಿ, ಅಥವಾ ಇಷ್ಟು ನೀವು ಮಾಡೋಕ್ಕಾಗುತ್ತೆ ಅಂದರೆ ತಪ್ಪದೇ ಮಾಡಿ, ನಿಮ್ಮೆಲ್ಲ ಕಷ್ಟಗಳು ದೂರ ಆಗಲಿ. ಇಷ್ಟೇ ವಿಶೇಷವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.